ಇಲ್ಲಿ ನಡೀತಾ ಇರೋದು. ಇಲ್ಲಿ ಜನದ್ದು ವಾಮಾಚಾರ ಏನು ನಡೀತಾ ಇಲ್ಲ. ದೈವ ಶಕ್ತಿ, ಸರ್ಪಶಕ್ತಿ, ದೈವ ಶಕ್ತಿ ಅಂದ್ರೆ ದೇವತೆ, ಅರ್ಥ ಆಯ್ತಾ? ಜನಗಳದ್ದು ಏನು ನಡೀತಾ ಇಲ್ಲ ಇಲ್ಲಿ. ದೈವ ಶಕ್ತಿಯಿಂದ ಅಮ್ಮನ ಹತ್ರ ಒಂದು ನಿಂಬೆ ಹಣ್ಣು, ತೆಂಗಿನಕಾಯಿ ಅಮ್ಮನ ಹತ್ರ ಇಟ್ಟು ತಗೊಂಡು ಹೋದ್ರೆ ಸಾಕು, ಎಲ್ಲ ಕೆಲಸ ಕಾರ್ಯಗಳು ಪೂರ್ಣ. ಶಾಸ್ತ್ರ ಬೆಳಗ್ಗೆ 10 ಗಂಟೆಗೆ ಮಹಾಮಂಗಳಾರತಿ, ವಾರದ ದಿನ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಪೌರ್ಣಮಿ ಕರೆಕ್ಟಾಗಿ ಅವರ ಭಕ್ತಾದಿಗಳು ಕಾಯಿ, ನಿಂಬೆಹಣ್ಣು, ಅಮ್ಮನಿಗೆ ಫಲಪುಷ್ಪ, ತಾಂಬೂಲ ಇಷ್ಟು ತಂದರೆ ಅಂಜನ ಶಾಸ್ತ್ರ ಕರೆಕ್ಟಾಗಿ ಅವರು ಏನು ನಡೆದಿದೆ ಅದು ಕರೆಕ್ಟಾಗಿ ಅಮ್ಮನ ಕರೆಕ್ಟಾಗಿ ಶಾಸ್ತ್ರವಾಗಿ ಹೇಳ್ತಾರೆ. 5 ಜನ ಕರೆಕ್ಟಾಗಿ ಹೇಳ್ತಾರೆ, ಇದು ಹಿಂಗೆ ಆಗೈತೆ, ಇದು ಈ ತರ ನಡೀತಾ ಐತೆ, ಮುಂದೆ ಹಿಂಗಾಗೈತೆ, ಮುಂದೆ ಹಿಂದೆ ಈ ತರ ಆಗಿತ್ತು ಅಂತ ಕರೆಕ್ಟಾಗಿ ಅಮ್ಮನವ್ರು ಹೇಳ್ತಾರೆ. ಚೌಡೇಶ್ವರಿ ಶಕ್ತಿ ಪೀಠ ಅಮ್ಮನವರು, ಅರ್ಥ ಆಯ್ತಾ? ಮೂಲಸ್ಥಾನ. ಈ ಮೂಲಸ್ಥಾನ ಅಮ್ಮನ ತಾಯಿ ಈ ಜಾಗದಲ್ಲಿ ನೆಲೆಸಿದ್ದಾರೆ. ಈ ಜಾಗದಲ್ಲಿ ನೆಲೆಸಿರೋದ್ರಿಂದ ಇಲ್ಲಿ ಇಷ್ಟು ಪವಾಡ ನಡೀತಾ ಇರೋದು. ಜನಗಳು ಪವಾಡ ಏನೂ ಇಲ್ಲ ಇಲ್ಲಿ, ತಾಯಿ ಪವಾಡ. ತಾಯಿ ಅಪ್ಪನು ಆಜ್ಞೆ ಮುನೇಶ್ವರ ತಂದೆಯವರು ಹಾಕಿರುವಂತ ಪೀಠಿಗೆ ಇದು. ಪಟೇಲ್ ಮುನೇಗೌಡರು, ವೇದ ಬ್ರಹ್ಮಶ್ರೀ ಪಟೇಲ್ ಮುನೇಗೌಡರು ಹಾಕಿರುವಂತ ಪೀಠಿಗೆ ಇದು. ಪೀಠಿಗೆ ಇವತ್ತು ಇಲ್ಲಿ ನಡೀತಾ ಇದೆ. ಮೇಲೆ 3 ತಿಂಗಳ ಒಳಗಡೆ ಇಲ್ಲಿ ಏನು ಇರೋಲ್ಲ, ಒಂದು ಶೆಡ್ ತರ ಇತ್ತು. ಇವತ್ತು 4 ಕೋಟಿ ವೆಚ್ಚದಲ್ಲಿ ಇಷ್ಟು ಅಭಿವೃದ್ಧಿ ಪೂರ್ಣವಾಗಿ ನಡೆದಿದೆ. ಅಲ್ಲಿಗೆ ತಾಯಿ ಪವಾಡನೇ ಇದೆ.
ಕೈ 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 ಹಿಡಿಬೇಕು, ಕೈ ಹಿಡಿ. ಅದೇ ಬಾಯಿಲ್ಲ ಬರ್ಬೇಕು, ಹೇಳ್ಬೇಕು, ಹೇಳ್ಬೇಕು ಕರೆಕ್ಟಾಗಿ. ಬಿಡ ಬಿಡು ಬಿಡು ಬಿಡು. ಬಾಯಕ್ ಹಾಕ, ಬಾಯಕ್ ಹಾಕ್ಬೇಕು.
ನೀರ್ ಆಫ್ ಮಾಡಕ್ಕ, ನೀರ್ ಆಫ್ ಮಾಡು. ಸ್ವಾಮಿ ಪಂಚಾಮೃತ ಮಾಡ್ಗ್ಯಾಡ್ರಿ ಸ್ವಾಮಿ. ಉದ್ದಾಣಿಗೆ ಪಂಚಪಾತ್ರೆಯಲ್ಲಿ. ಹಾ, ಹೇಳ್ಬೇಕಮ್ಮ, ವಾಗ್ದಾನ ಹೇಳ್ಬೇಕು, ಬೇಗ ಟೈಮ್ ಇಲ್ಲ. ನೀನ್ ಹೇಳು ಇವಾಗ, ಮಹಾಕಾಳಿನ ಇಲ್ಲ ಚೌಡಿನ ಯಾರಂತ ಹೇಳ್ಬೇಕು. ಯಾರು ನೀನು?
ನಾನ್ ಕಾಳಿ.
ಕಾಳಿ. ಯಾವ ರೂಪದಾಗ ಬಂದಿದ್ಯಾ?
ನರ.
ಮಹಾಕಾಳಿನ, ಭದ್ರಕಾಳಿನ, ನರಕಾಳಿನ?
ನಾನೇ ಭದ್ರಕಾಳಿ.
ಭದ್ರಕಾಳಿ. ಏನ್ ಸಮಾಚಾರ ಹೇಳು, ಈ ಜಾಗದ ಮಹಿಮೆ ಏನ್ ಎತ್ತ ಅಂತ ಹೇಳ್ಬೇಕು.
ನಾನು 9ನೇ ಸತಿ ಬಂದಿದ್ದೀನಿ.
ಹಾ ಹಾ, ಈ ಜಾಗ ಏನು ಎತ್ತ, ಪ್ರಾಮುಖ್ಯತೆ ಏನು, ಮುಂದೆ ಏನಾಗ್ತದೆ, ಹಿಂದೆ ಏನಾಗಿತ್ತೆಲ್ಲ ಸ್ವಲ್ಪ ಬಿಡಿಸಿ ಹೇಳ್ಬೇಕಿಲ್ಲಿ. ಹಿಂದೆ ಇನ್ನು ಏನಾಗ್ತದೆ ಎಲ್ಲ ಹೇಳ್ಬೇಕು. ಏನೇನ್ ಪೂಜೆ ಕೈಂಕರ್ಯಗಳು ನಡೀತದೋ ಅದೆಲ್ಲ ಹೇಳ್ಬೇಕು ವಿಮರ್ಶೆ ಆಗಿ.
ಇನ್ನ ಮುಂದೆ ಭಯಂಕರ ನಡೀತೈತೆ.
ಹಾ, ನಿಮ್ದು ಮಹಾಕಾಳಿ ಅಮ್ಮನವರು 31 ಅಡಿ ವಿಗ್ರಹ ಆಗೈತಲ್ಲ, ಪ್ರತಿಷ್ಠಾಪನೆ ಆಗ್ಬೇಕು, ಪ್ರಾಣ ಪ್ರತಿಷ್ಠೆ ಕೊಡ್ಬೇಕು ರಾಜಗೋಪುರ ಕಾಳಿ.
ಆಗೈತೆ, ಆಗ್ಬೇಕು. ಆಗ್ತೈತೆ ಅಂತ ಹೇಳಿದ್ದೇನಲ್ಲ ಶ್ರಾವಣ ಸೋಮವಾರ ಆಗ್ತಕ್ಕ.
ಯಾವಾಗ ಆಗ್ತದೆ ಕರೆಕ್ಟ್ ಆಗಿ ಒಂದು ನಿಗದಿ ಹೇಳು, ಕರೆಕ್ಟ್ ಆಗಿ ಯಾವಾಗ ಅವ್ರು ಬಂದ್ ಕುತ್ಕೊಂತಾರೆ ಕರೆಕ್ಟ್ ಆಗಿ ಹೇಳ್ಬೇಕು.
ಶ್ರಾವಣ ಸೋಮವಾರ ಆಗ್ತೈತೆ, ಹಾಗೆ ಆಗ್ತೈತೆ ಅಂತ ಹೇಳಿದ್ದೀನಿ.
ಕಾರ್ತಿಕ್ ಸೋಮವಾರದಾಗ ಆಗ್ತದ? ವಾರಕ್ಕೊಂದ್ಸರಿ ಭಕ್ತಾದಿಗಳು ಏನೇ ಒಂದು ಕಷ್ಟ ಕಾರ್ಪಣ್ಯ ತಾಯಿ ಸನ್ನಿಧಾನ ಮಾಡ್ಕೊಂಡು ಹೋದರೆ ಸಾಕು, ತಾಯಿ ಎಲ್ಲ ಕಷ್ಟ ಕಾರ್ಪಣ್ಯ ಕೊಡ್ತಾಳೆ. ಆಯ್ತು, ವಾದ್ಯ ಮಾಡ್ರಿ, ವಾದ್ಯ ಮಾಡ್ರಿ, ಸ್ವಲ್ಪ ವಾದ್ಯ ಮಾಡ್ರಿ. ಐಗಿರಿ ನಂದಿನ ಹಾಕು. ಮೂರ ಒಂದು, ಮೂರ ಒಂದು, ಮೂರ ಒಂದು.
ಬ್ಯಾಗ್ ಯಾರು ತಗಲಾಕ್ಬಾರ್ದು. ಕರ್ಪೂರ ಕರ್ಪೂರ ಹಚ್ಚಿ ಅಲ್ಲ, ಕರ್ಪೂರ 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 ಕರ್ಪೂರ.